ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುಷ್ಟೂರು ಗ್ರಾಮದಲ್ಲಿ ಅನನ್ಯ ಶ್ರದ್ಧೆ ಮತ್ತು ಭಕ್ತಿಯೊಂದಿಗೆ ಗಂಗಾದೇವಿ ಮತ್ತು ಮಾರಮ್ಮ ಹಾಗೂ ಸಪ್ತ ಮಾತೃಕೆಯರು 25 ವರ್ಷಗಳ ವಾರ್ಷಿಕೋತ್ಸವದ ಲಕ್ಷ ದೀಪೋತ್ಸವವು ಹಮ್ಮಿಕೊಳ್ಳಲಾಗಿದೆ. ಲಕ್ಷ ದೀಪೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಸಂಪೂರ್ಣ ಗ್ರಾಮವನ್ನ ಆಕರ್ಷಿಸ್ತಾ ಇರುವಂತಹ ಅತ್ಯಂತ ವಿಶೇಷ ಘಟನೆಯಾಗಿದೆ. ಈ ಉತ್ಸವವು ಸ್ಥಳೀಯ ನಿವಾಸಿಗಳು ಮತ್ತು ಭಕ್ತರು ಸೇರಿಕೊಂಡು ಅತ್ಯಂತ ಉಲ್ಲಾಸದಾಯಕ ಕ್ಷಣವನ್ನಾಗಿ ಮೆರೆಯಲು ಮಾಡ್ತಾ ಇರುವಂತಹ ಒಂದು ಧಾರ್ಮಿಕ ಕೈಂಕರ್ಯವಾಗಿದೆ. ದೇವರು ಅನುಗ್ರಹದಿಂದ, ಅಂದರೆ ದೇವರ ಅನುಗ್ರಹದಿಂದ ಹಲವು ಭಕ್ತರು ಸಂತಸ ಪಡ್ತಾ ಇರುವಂತಹ ಪವಾಡ ಈ ಸ್ಥಳದಲ್ಲಿ ಸಂಭವಿಸುತ್ತದೆ. ಈ ನಂಬಿಕೆಯೊಂದಿಗೆ ಸಹಸ್ರಾರು ಮಂದಿ ದೇವಸ್ಥಾನದಲ್ಲಿ ದೇವರ ಕೈಂಕರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಪ್ರತಿ ವರ್ಷ ಈ ಉತ್ಸವದಲ್ಲಿ ತಾಯಿಯ ಆರಾಧಕರು ಆ ಆರಾಧಕರ ಸಂಖ್ಯೆಯಲ್ಲಿ ಹೆಚ್ಚಾಗ್ತಾ ಇದ್ದು, ರಾಜ್ಯದ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಆ ಸ್ಥಳಕ್ಕೆ ಆಗಮಿಸಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಆಡಳಿತ ಮಂಡಳಿ ಕೇಳ್ಕೊಳ್ತಾ ಇದೆ. ಈ ಎಲ್ಲ ಭಕ್ತರು ತಾಯಿಯ ಅನುಗ್ರಹದಿಂದ ತಮ್ಮ ಇಚ್ಛೆಯನ್ನ ಪೂರ್ವಾರಂಭಿಸ್ತಾ ಇದ್ದಾರೆ. ಊರಿನ ಹಲವರು ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕದಿಂದ ಈ ಉತ್ಸವದಲ್ಲಿ ಭಾಗವಹಿಸಲು ಆಗಮಿಸ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ.
ಶ್ರೀ ಗಂಗಮಾಂಬ ಹಾಗೂ ಮಾರಮ್ಮ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತಹ ಈ ದೇವಿ ಪ್ರತಿನಿತ್ಯವೂ ಸಹ ಭಕ್ತಾದಿಗಳಿಂದ ವಿಶೇಷವಾಗಿರ್ತಕ್ಕಂತಹ ಒಂದು ಪೂಜಾ ಕೈಂಕರ್ಯಗಳನ್ನು ಮಾಡಿಸ್ಕೊಳ್ತಾ ಇದ್ದು, ಪ್ರತಿ ಸೋಮವಾರ ಹಾಗೂ ಶುಕ್ರವಾರಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿ ದೇವಿ ವಿಶೇಷವಾಗಿರ್ತಕ್ಕಂತಹ ವಾಗ್ದಾನಗಳನ್ನು ನೀಡಿ ಒಂದು ಸಾನ್ನಿಧ್ಯದಲ್ಲಿ ಇಲ್ಲಿ ಯಾರೇ ಯಾವುದೇ ರೀತಿಯಾದಂತಹ ಕೋರಿಕೆಗಳನ್ನು ಕೋರಿಕೊಂಡರೂ ಸಹ ಅದನ್ನು ಅತಿ ತ್ವರಿತವಾಗಿ ದೇವಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಯಾರಿಗೆ ಮದುವೆ ಆಗಿಲ್ವೋ, ವಿವಾಹಾದಿ ಮಂಗಳ ಕಾರ್ಯಗಳು ಯಾರಿಗಾಗಿಲ್ವೋ ಅವ್ರು ಬಂದು ಇಲ್ಲಿ ಹರಕೆ ಕಟ್ಕೊಂಡು ಹೋಗ್ತಕ್ಕಂಥದ್ದು, ಮತ್ತೆ ಮಕ್ಕಳಾಗದೇ ಇರ್ತಕ್ಕಂಥವ್ರು ವಿಶೇಷವಾಗಿರ್ತಕ್ಕಂತಹ ಈಗ ನಾವು ಗಂಗಾ ಭವಾನಿಗೆ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳನ್ನು ಮಾಡಿ ಇಲ್ಲಿ ನಿಂಬೆಹಣ್ಣಿನ ದೀಪವನ್ನು ಅಂಟಿಸಿ ಆ ಒಂದು ಸಂತಾನ ಭಾಗ್ಯವನ್ನ ಪಡೆದಕ್ಕಂತಹ ತುಂಬಾ ಪುರಾವೆಗಳು ಇಲ್ಲಿನ ಈ ದೇವಿಯ ದೇವಸ್ಥಾನದಲ್ಲಿದೆ. ಇವತ್ತಿಗೂ ಸಹ ಸಂತಾನಪ್ರದವಾಗಿರ್ತಕ್ಕಂತಹ ಗಂಗಾ ಭವಾನಿ ಹಾಗೂ ಮಾರಿಕಾಂಬಾ ದೇವಿಯ ದೇವಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಪೂಜೆಗಳು ಪ್ರತಿನಿತ್ಯವೂ ಸಹ ನಡೆದುಕೊಂಡು ಬರ್ತಾ ಇದೆ. ಅದು ಆ ದೇವಿಯ ಪವಾಡವೇ ಅಂತ ಹೇಳ್ಬೋದು. ಏನಪ್ಪಾ ಅಂತ ಹೇಳಿದ್ರೆ, ನಾವು ದೇವಾಲಯಗಳಲ್ಲಿ 8 ದಿಕ್ಕಿಗೂ ಸಹ ಈ ಅಷ್ಟು ದಿಕ್ಪಾಲಕರನ್ನ ನಾವು ಆವಾಹನೆ ಮಾಡಿ ಪೂಜೆಯನ್ನ ಮಾಡಿರ್ತೀವಿ. ಈಗ ಆ ಪ್ರಧಾನ ಕಲಶವನ್ನ ಹೊತ್ತಿರ್ತಕ್ಕಂತಹ ಒಬ್ಬ ಅರ್ಚಕರು ಆ ಒಂದು ದೇವಿಯ ಒಂದು ಪ್ರೇರೇಪಣೆ ಮೇಲೆಗೆ, ಅಂದ್ರೆ ಯಾವುದೇ ರೀತಿಯಾದಂತಹ ಆಡಂಬರಗಳಿಲ್ದಿರ ದೇವಿ ಯಾವ ರೀತಿ ಆಜ್ಞೆ ಕೊಡ್ತಾಳೆ ಆ ರೀತಿಯಲ್ಲಿ ಇಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಇರ್ತಕ್ಕಂತಹ ಸಪ್ಲಮ್ಮ ದೇವಸ್ಥಾನಕ್ಕೆ ಹೋಗಿರ್ತಕ್ಕಂಥದ್ದಾಗಿರ್ಬೋದು. ಅದೇ ರೀತಿ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂತಹ ಅಶ್ವತ್ಥ ಕಟ್ಟೆಗೆ ಹೋಗಿ ಅಲ್ಲಿ ಒಂದು ಪೂಜಾ ಕೈಂಕರ್ಯವನ್ನ, ಅಂದ್ರೆ ನಾವು ಯಾವ ರೀತಿ ಮನೆಗೆ ಬಂದಂತಹ ಅತಿಥಿಗಳನ್ನ ನಾವು ಸತ್ಕಾರ ಮಾಡ್ತೀವೋ ಅದೇ ರೀತಿ ದೇವಿಯ ಮನೆ, ಅಂದ್ರೆ ಈ ಒಂದು ಗ್ರಾಮ ಆ ದೇವಿಯ ಮನೆ, ಆ ದೇವಿಯ ಮನೆಗೆ ಬಂದಿರತಕ್ಕಂತಹ ಒಂದು ಅತಿಥಿಗಳು ಅಂದ್ರೆ ಸಪ್ಲಮ್ಮ ಆಗಿರ್ಬೋದು, ಅತಿಥಿಗಳು ಅಂತ ಹೇಳಿದ್ರೆ ಅವ್ರ ಅಕ್ಕ ತಂಗೀರು ಯಾರು ಎಲ್ಲೆಲ್ಲಿ ಇರ್ತಾರೆ ಅವರನ್ನ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಕ್ಕಂಥದ್ದು, ಅಂದ್ರೆ ಪೂಜೆ ಮಾಡಿಸ್ಕೊಂಡು ಒಂದು ಕಾಯನ್ನು ಒಡೆದು ಅವರಿಗೆ ಒಂದು ಆರತಿಯನ್ನ ನೀಡಿ ಬರ್ತಕ್ಕಂತಹ ಒಂದು ಸನ್ನಿವೇಶವನ್ನ ಆ ಒಂದು ಪೂರ್ಣಕುಂಭದಲ್ಲಿ ಇಲ್ಲಿ ದೇವಿ ಪ್ರತ್ಯಕ್ಷವಾಗಿ ಇದ್ದಾಳೆ ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿ ದೇವಿ ಇಲ್ಲಿ ತೋರಿಸಿದೆ.
ಪುರಾಣ ಪ್ರಸಿದ್ಧ ದೇವಸ್ಥಾನ ಇದು. ಗಂಗಾ ಭವಾನಿ ಗ್ರಾಮ ದೇವತೆ ಮಾತೆ ಗಂಗಾ ಭವಾನಿ ಮಾರಿಕಾಂಬ ಇಬ್ಬರು ಇದ್ದಾರೆ. ಇದು ಪುರಾಣ ಕಾಲದಲ್ಲಿ ನಮ್ಮ ಒಂದು ಪೂರ್ವಿಕರು ಇಲ್ಲಿ ಸಪ್ತಮಾತೃಕೆಯರು ಪೂಜೆ ಮಾಡ್ತಾ ಇದ್ರು. ಸಪ್ತಮಾತೃಕೆಯರ ಪೂಜೆ ಜೊತೆಗೆ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ಅಮ್ಮ ನೆಲೆಸಿ ಒಂದು 30-35 ವರ್ಷ ಆಯ್ತು ಇಲ್ಲಿ. ಅದಾದ್ಮೇಲೆ ತದನಂತರ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಗಂಗಾ ಭವಾನಿ ಮತ್ತು ಮಾರಿಕಾಂಬ ಇಬ್ರು ಅಕ್ಕ ತಂಗಿಯರು ವರ್ಷ ವರ್ಷನೂ ಅಮ್ಮನವ್ರಿಗೆ ವಿಜೃಂಭಣೆಯಿಂದ ಲಕ್ಷ ದೀಪೋತ್ಸವ ಹಾಗೂ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ನಡೆಸ್ತಾ ಇದ್ದಾಳೆ. ಭಕ್ತಾದಿಗಳು ಇದೇ ನಮ್ಮ ಕರ್ನಾಟಕ ಅಂತಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕಂಟ್ರಿಗಳಿಂದ ಬಂದು ಅಮ್ಮನವ್ರಿಗೆ ಪೂಜೆ ಸಲ್ಲಿಸ್ತಾರೆ. ಯಾಕಂದ್ರೆ ಅಮ್ಮನು ಶಕ್ತಿ ದೇವತೆ ಮತ್ತು ಮಹಾತ್ಮ ಒಳ್ಳೆ ಒಳ್ಳೆ ಹೆಸರುವಾಸಿ ಇಟ್ಕೊಂಡಿರೋ ದೇವತೆ ಮಹಾಲಕ್ಷ್ಮಿ ಅಮ್ಮ. ಯಾಕಂದ್ರೆ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮಗಳು, ಏನೇ ಜಾತ್ರೆಗಳಾಗಲಿ ಈ ಗ್ರಾಮ ದೇವತೆಯನ್ನ ನೆಲೆಸ್ಕೊಂಡು ಈ ಗ್ರಾಮ ದೇವತೆಗೆ ಏನೇ ಏನೇ ಇದ್ರು ಪೂಜೆ ಕೈಂಕರ್ಯಗಳೆಲ್ಲ ನಡೆಸ್ಕೊಂಡು ಅಮ್ಮನವ್ರನ್ನ ಸದಾ ಅಮ್ಮನ ಆಶೀರ್ವಾದ ಪಡ್ಕೊಂತ ಇದ್ದಾರೆ. ಈ ಪ್ರಥಮವಾಗಿ ಅಮ್ಮನವ್ರಿಗೆ ಈ ಮಕ್ಕಳಿಗೆ ಕೋರ್ಕೊಂಡ್ರೆ ಇತ್ತದಕ್ಕೆ ಈ ಅಮ್ಮನಿಗೆ ಮಕ್ಕಳಿಗೆ ಬೇಗ ಕೊಡ್ತಾಳೆ. ಮತ್ತೆ ಮದುವೆ ಮಹಾಲಕ್ಷ್ಮಿ ಗಂಗಾಭವಾನಿ ಕೋರಿದ ಕೋರಿಕೆಗಳು ನೆರವೇರಿಸ್ತಾಳೆ ತಾಯಿ. ಯಾಕಂದ್ರೆ ಮಹಾಲಕ್ಷ್ಮಿ ಅಂದ್ರೆ ಮಕ್ಕಳಿಗೆ ಆಗಲಿ ಸಂತಾನ ಭಾಗ್ಯ, ಅದು ಸಂತಾನ ಭಾಗ್ಯ ಕೊಡ್ತಾಳೆ. ಅದರಿಂದ ತುಂಬಾ ಜನ ಬೇರೆ ಬೇರೆ ಕಂಟ್ರಿಗಳಿಂದ ತುಂಬಾ ಜನಕ್ಕೆ ಮದುವೆಗಳು ಒಳ್ಳೆ ಒಳ್ಳೆ ಮದುವೆಗಳೆಲ್ಲ ಆಗಿದೆ. ಅದರಿಂದ ಈ ತರ ಒಳ್ಳೆ ಹೆಸರುವಾಸಿಯಾಗಿದೆ. ಸುಮಾರು 40-45 ವರ್ಷ ನಮ್ಮ ತಾಯಿ ಮೇಲೆ ಚಿಕ್ಕ ವಯಸ್ಸಿನಿಂದ ನಮ್ಮ ತಾಯಿ ಮೇಲೆ ಬರ್ತಾ ಇದೆ. ಆ ತಾಯಿ ಮಹಾಲಕ್ಷ್ಮಿ ಗಂಗಾ ಭವಾನಿ. ಆ ತಾಯಿ ಸದಾ ಸದಾ ಅಮ್ಮನ ಮೇಲೆ ನೆಲೆಸಿದ್ದಾಳೆ. ಆ ಅಮ್ಮನ ಕೊಡೋ ಮಾತು ಕಡ್ಡಿ ಮುರಿದಂಗೆ ಇರ್ತದೆ. ಯಾಕಂದ್ರೆ ಆ ತಾಯಿ ಕೊಡೋ ವಾಕ್ಯ ಹಂಗೆ ಇರ್ತದೆ. ಭಕ್ತರು ಆ ಅಮ್ಮನ ಏನು ಕೋರ್ತಾರೋ ಆ ಕೋರಿಕೆ ಕರೆಕ್ಟಾಗಿ ನಡೆಯೋದ್ರಿಂದ ಇಲ್ಲಿ ವರ್ಷ ವರ್ಷ ವಿಜೃಂಭಣೆಯಿಂದ ಕಾರ್ಯಕ್ರಮಗಳು ನಡೆಸ್ಕೊಂಡ್ ಬರ್ತಾಳೆ. ಯಾಕಂದ್ರೆ ಇಲ್ಲಿ ಆ ಮಾತಾಯಿ ಕೊಡೋ ಒಂದು ವಾಗ್ದಾನ ಏನಿದೆ ಆ ವಾಗ್ದಾನ ತುಂಬಾ ಶಕ್ತಿಯುತವಾಗಿರ್ತದೆ. ಅದರಿಂದ ತುಂಬಾ ಪವರ್ಫುಲ್ ಆಗಿ ನಡೀತದೆ ಸ್ವಾಮಿ ಇಲ್ಲಿ. ಸ್ವಾಮಿ ಪ್ರತಿ ವಾರ ಶುಕ್ರವಾರ ಸೋಮವಾರ ಅಮ್ಮನವ್ರಿಗೆ ಮೈ ತುಂಬುತ್ತೆ ಸ್ವಾಮಿ.